ಅಲ್ಲ, ಲಗ್ನ ಪತ್ರಿಕೆ ಚಾಪಸ್ಕೊಂಬರಕಂತ ಹೋದೋರತ್ತ, ಇದು ಮಾಡಿ ತರಾಕಂತ ಹೋದೋರು ಏನಿನ ಸುದ್ದಿಲ್ಲ ಸುಲಾಕಿಲ್ಲ ತಗ. ಏನ್ವಾ? ಹಾ ಅತ್ತಿಯರ, ಏನಿಲ್ಲ, ಇದು ಏನದು, ನಮ್ಮ ಕಡೆ ಬಳಗಕ್ಕೆ ಒಂದು ಐದಾರು ಮಂದಿ ಹಿರಿಯರು ಅದಾರ. ಅವರೆಲ್ಲರಿಗೂ ಲಗ್ನ ಪತ್ರಿಕೆ ಜೋಡಿನ ಒಂದೊಂದು ಅವ್ರವ್ರ ಮನೆಗೆ ಲಗ್ನ ಪತ್ರಿಕೆ ಕೊಡುವ ಹೊತ್ನ್ಯಾಗ ಹೋಗಿ ಗಂಡ ಹೆಂಡತಿ ಸೀರೆ ಕೊಟ್ಟ ಹೇಳ್ಬರ್ರಿ. ಯಾಕಂದ್ರೆ ಕೊಟ್ಟು ಬರ್ರಿ. ಮತ್ತೆ ಈಗ ನಿನ್ನ ಮಗಂದ ಮೊನ್ನೆ ಲಗ್ನ ಆತಲ್ಲ, ಅದ್ರಾಗ ಕೊಡ್ಬೇಕಿತ್ತು. ಮತ್ತೆ ಎಲ್ಲ ಅವಂದು ಹಂಗಾತ, ಅದಕ್ಕೆ ಈಗ ಇಲ್ಲಿ ಕೊಡ್ಲಿಲ್ಲ ಅಂದ್ರೆ ಏನಂದಾರ. ಅದಕ್ಕೆ ಇಲ್ಲಾರ ಮತ್ತೆ ಒಂದು ಚಂದ ಕೊಟ್ಟು ಮುಟ್ಸಿದ್ರ ಆಕತಿ. ಕೊಟ್ಟು ಬರ್ರಿ. ನಾನು ಹೋಗ್ಬೇಕನ್ರಿ ಅತ್ತಿಯಾರ? ನಾ ಹುಡುಗನ ಕಳ್ಸನ ಅಂತ ಮಾಡಿದ್ದೆ. ಅಯ್ಯ, ಮನೆ ಮಗನ ಲಗ್ನ ಆಗಕತ್ತೈತಿ, ಆ ಹುಡುಗಗ ಅವನ ಲಗ್ನ ಪತ್ರಿಕೆ ಅವನ ಹಂಚ್ ಬಾ ಅಂತೇಳಿ ಎಲ್ಲ ಕಡೆ ಕಳಿಸ್ತೀಯನ? ಬೇಡ, ನಮ್ಮ ಬಂಧು ಬಳಗಕ್ಕೆಲ್ಲ ನೀನ ಹೋಗಿ ಒಂಚೂರು, ನೀನು ನಿನ್ನ ಗಂಡ ಇಬ್ರು ಹೋಗಿ ಅಡ್ಡಾಡಿ ಕೊಟ್ಟು ಬರ್ರಿ. ಏನ ನೀವ ಹೋರಿ? ಅಯ್ಯ, ನಾನ ಹೋಗಿ ಅಡ್ಡಾಡಿ ಕೊಟ್ಟು ಬರ್ತಿದ್ದೆ ಅತ್ತಿಯಾರ. ಏನು ಮಾಡ್ಬೇಕು, ಅದಾಳಲ್ಲ ಪುಣ್ಯ ಆತ್ಗಿತ್ತಿದ್ದ ಅವಳು ಗಂಗ ಓಡ್ ಬಂದು ಹೊಕ್ಕೊಂಡಾಳ. ಎಲ್ಲಿ ಹೋದ್ರು ಆಕಿ ಬಗ್ಗೆನೇ ಕೇಳ್ತಾರ. ಏನು ಹೇಳ್ಬೇಕಲ್ಲೇ? ಆ ನನಗಂತರೂ ಏನು ಹೇಳ್ಬೇಕನ್ನೋದು ತಿಳಿಲಾರ್ದಂಗೆ ಆಗ್ಬಿಟ್ಟತ್ತಾಗ. ಅಯ್ಯ, ಯಾವಾಗಾತು ಮದ್ವಿ, ಹೆಂಗಾತು ಹೇಳೇ ಇಲ್ಲ? ಆಗೇತಂತಲ್ಲ ನಿನ್ ಮಗಂದು. ಹುಡುಗಿ ಯಾವ ಜಾತಿ, ಅವ್ರ ಮನ್ಯಾಗ ಅವ್ರವ್ವ ಅಪ್ಪ ಏನ್ ಮಾಡ್ಕೊಂಡದಾರ, ಎಷ್ಟು ವರದಕ್ಷಿಣೆ ಕೊಟ್ರು, ಏನು ಕೊಟ್ಟಿಲ್ಲ, ಮದ್ವಿ ಮಾಡಿದ ಹಂಗ ಹೋಗಿಸ್ಕೊಂಡೆ. ಅದ ಇದ ಲಾಳಿ ಲೊಟ್ಟಿ ಎಲ್ಲ ಊರ್ ಪುರಾಣ ತೆಗಿತಾರ, ಎಲ್ಲದಕ್ಕೂ ಉತ್ತರ ಕೊಡ್ಬೇಕು. ಅದು ಒಬ್ಬಿಬ್ರ ಮನಿನಾ? ಇಲ್ಲ, ನೂರ ಎಂಟು ಮಂದಿ ಮನಿ ಎಲ್ಲ ಅಲ್ಲೇ ಐತಿ. ಒಟ್ರಿ ಕೊಡಕ್ ಹೋದ್ಲೆ ಅಷ್ಟ್ರಿಗೂ ಒಂದ್ಸಲ ಕತಿ ಹೇಳ್ಬೇಕು. ಅದ್ರಾಗರ ಕೆಲವ್ರಂತೂ ಗೇಲಿನ ಮಾಡ್ತಾರ. ಎಲ್ಲೇ ಅವ್ರೆಲ್ಲರ ಕಡೆ ಅನಸ್ಕೊಳ್ಳೋದು ಅನ್ನಂಗೆ ಆಗ್ಬಿಟ್ಟತ್ತ. ಒಟ್ಟ ನನ್ನ ಎಲ್ಲೇ ತಲೆ ಎತ್ತಲಾರ್ದಂಗೆ ಮಾಡಿಬಿಟ್ಟ ಅವ ಪುಣ್ಯಾತ್ಮ, ಮಾಡಿಬಿಟ್ಟ. ಕರೆನ ನಾನು ಹೇಳ್ದಂಗೆ ಚಂದಾಗಿ ತೋರ್ಸಿದ ಹುಡುಗಿನ ಮದುವೆ ಮಾಡ್ಕೊಂಡಿದ್ರೆ ಏನು ಬೇಕಾದ್ದೇ ಇರ್ತಿತ್ತು. ಈಗ ಅದು ದಾತ ಹಂಗಂತೇಳಿ ನೀನು ಯಾರಿಗೆ ಮಕಾನ ತೋರ್ಸೋದಿಲ್ಲ ನೀನು. ಹೆಂಗೆ ಕೇಳ್ಬೇಕನ್ನೋರು ಇದ್ರೆ ಲಗ್ನಕ್ಕೆ ಬಂದಾಗೂ ಕೇಳ್ತಾರ, ಅವಾಗ ಏನು ಉತ್ತರ ಕೊಡ್ತಿ ಹಂಗಾರೆ? ಅದಕ್ಕೆ ಲಗ್ನದಾಗ ಅವ್ರ ಇವ್ರ ಮುಂದೆ ಕೇಳಿ ಇದು ಮಾಡೋದಕ್ಕಿಂತ ಅವ್ರವ್ರ ಮನೆಗೆ ಹೋಗಿ ಮಾತಾಡೋದು ಸುಖ. ಈಗ ಕೇಳ್ಬೇಕನ್ನೋರು ಎಲ್ಲಾದ್ರೂ ಹೆಂಗಾದ್ರೂ ಕೇಳತ್ತಾರ. ಈಗ ಅದನ್ನ ಬಿಡು, ಹೋಲಿ ತಲೆ ಅಂತ ತೆಗಿ. ಏನು ನಾ ಹೇಳೋದು ಒಂದಿಟ್ಟು ಕಿವ್ಯಾಗ ಹಾಕು, ಹೋಗಿ ಬಾ ಹಂಗಂತೇಳಿ ನೆಂಟಸ್ತಿಗೆ ಬಿಡಕ್ಕೆ ಆಗಂಗಿಲ್ಲ. ಅವರು ಎಲ್ಲರೂ ಬಂದು ಬಂದು ಕರೆದು ಹೋಗ್ಯಾರ. ಮಕ್ಳ ಕೈಯಾಗ ಕೊಟ್ಟು ಕಳ್ಸಿದ್ರೆ ಏನು ಅನ್ಬೇಕು? ಬೇಡ, ಹೋಗಿ ಬಾ ನೀನೇ. ಹ್ಞೂ ಆತು. ಆಮೇಲೆ ಅತ್ತಿಯಾರ, ನಿಮ್ದು ಸೀರೆ ತಂದೈತಲ್ಲ, ಜಂಪರ್ ಹೊಲಸ್ಬೇಕಾ ಏನು ಹಂಗ ಹಾಕೋತೀರಿ? ಆಯವ್ವ, ಏನೇನು ಬಾಳ್ದಷ್ಟು ಮುಂದೆ ಬಾಳ್ತೀನಿ ತಾಯಿ ನಾನು. ನನಗೆ ಅದಕ್ಕೆ ಈ ಜಂಪರು ಕುಬುಸ ಗಿಬುಸ ಯಾವತ್ತಿಗೆ ಇದ್ದಿದ್ದ ಹಳೆ ಸೀರೆ ಮ್ಯಾಗ ಮಾಡಿದ್ರೆ ಮುಗಿಸಿದ್ರೆ ಆತವ. ಆದ್ರೆ ಏನೋ ಒಂದು ತಂದಿರಿ ಪ್ರೀತಿಯಿಂದ ಅಂತ ಉಟ್ಕೊಳ್ಳೋದಷ್ಟೇ. ಬೇಡ, ನನ್ನ ಯಾರು ನೋಡ್ಬೇಕಾಗೈತಿ ಸಾಯ ಮುದುಕಿ. ನೀವು ಚಂದಾಗಿ ಉಟ್ಕೊಂಡು ಮಾಡಿ ಚಂದಾಗಿರ್ರಿ. ಅತ್ತಿಯರ, ನಾನು ಜಂಪರ್ ಹೊಲ್ಯಾಕ ಕೊಡ್ಬೇಕಿತ್ತು. ಈ ಊರಾಗ ಯಾರು ಹೊಲಿತಾರ ಅರ್ಬಿ ನನಗೆ ಗೊತ್ತಿಲ್ಲ, ಒಂದಿಟ್ಟು ಹೇಳ್ತೀರ? ಆ ನನಗೆ ಗೊತ್ತಿಲ್ಲವ ಯಾರು ಹೊಲಿತಾರ ಅಂತೇಳಿ ನಾನು ಕೇಳ್ಬೇಕು, ವಿಚಾರಿಸ್ಬೇಕು. ಅಲ್ಲ, ಮತ್ತೆ ನಿಮ್ದು ಹೊಲ್ಯಾಕ ಕೊಟ್ಟಿರಲ್ಲ. ನಂದು ಕೊಟ್ಟಲ್ಲ ಕೊಡ್ಬೇಕಾ ಈಗ ನೀನು? ಆ ನಂದು ಎಲ್ಲಿ ಕೊಟ್ಟೆನಂತೇಳಿ ಮರ್ತಾ ಹೋಗೈತಿ ಈಗ ನನಗೆ, ತರುದಿನ ಅಟ್ಟ ನೆನಪಾಗದ. ಹ್ಞೂ, ನೀನ ಹೋಗಿ ಕೊಟ್ಟು ಬಾ, ಕೇಳಿ ವಿಚಾರಿಸಿ ನೋಡುವ. ಅಲ್ಲೇ ಮೇಲೆ ಒಂದು ಅಂಗಡಿ ಐತಿ, ಶಟ್ರ ಅಂಗಡಿ, ಅದ್ರ ಬಾಜುಕ ಒಂದು ಓಣಿ ಹೋಗೈತಿ. ಆ ಓಣ್ಯಾಗ ಒಬ್ಬಾಕಿ ನಿಂಗ ಒನ್ನಿಗೆ ಹೊಲಿತಾಳ ನೋಡು, ಜಂಪರ್ ಚಂದ ಹೊಲಿತಾಳ ಒಂದು ಲೆಕ್ಕಕ್ಕೆ. ಆಕಿ ಕಡೆನೇ ಕೊಡು. ಏನ ಹೋಗಿ ಕೇಳ, ಶಟ್ರ ಅಂಗಡಿ ಬಾಜುಕ ತೋರಿಸ್ತಾರೆ ಯಾರಾದರೂ ಅವ. ಹ್ಞೂ ಅಮ್ಮ, ಆತ್ ತಗೋರಿ, ಹಂಗೆ ಮಾಡ್ತೀನಿ. ಆ ಹುಡುಗಿಗೆ ಎದಕ್ಕಂಕ ಕವು ಮಾಡ್ತಿ ಬಿಡ, ಹೋಲೆತ್ತಾಗ ಮಾಡ್ಕೊಂಬಂದಾತ್ ಲಗ್ನನ. ಈ ಕವು ಬೋವು ಮಾಡಿ ಏನು ಉಪಯೋಗ? ಹ್ಞೂ.
ಅತ್ತೇರ ನೀವು ಸುಮ್ಮನೆ ರೀ, ನನಗೆ ಈಗ ನೆನಪಾದರೂ ನನ್ನ ರಗತ್ ಕುದಿತೈತಿ, ಏನು ಮಾಡ್ಬೇಕು? ಹಿಂಗ ದ್ವೇಷ ಮಾಡ್ಕೊಂತ ಹೊಂಟ್ರೆ ಎದಕ್ಕೆ ಬಂತು ಬಿಡವ. ಹಾಂ, ಈಗ ಬಂದ್ರನ? ಲಗ್ನ ಪತ್ರಿಕೆ ಚಪ್ಪರ್ಸ್ಕೊಂಬಂದ್ರಿ?
ಚಪ್ಪರ್ಸ್ಕೊಂಬಂದ್ರಿ ಅಲ್ಲಲ್ಲಿ ಚಾಪಸ್ಕೊಂಬಂದ್ರಿ ಅನ್ನ.
ಆತಾತ, ನಕ್ಕಿದ್ ಸಾಕು ಹೇಳ್ರಿ.
ಚಾಪಸ್ಕೊಂಬಂದತ್ ನೋಡ ಲಗ್ನ ಪತ್ರಿಕೆ ಅಷ್ಟುಗು. ಈಗ ನಾಳಿಂದ ಹಂತಕ್ಕೆ ಶುರು ಮಾಡ್ಬಿಡಣ.
ಹ್ಞೂ, ಹಂಗ ಮಾಡಂತವ್ರಿ. ಏನ್ರಿ, ನಮ್ಮ ಅಣ್ಣನ ಮಗ ಬಂದಾನಂತ್ರಿ, ಒಂಚೂರು ಊರಿಗೆ ಹೋಗಿ ಬರ್ಬೇಕಿತ್ತಪ್ಪಿ, ಅಲ್ಲಿನೂ ಕೊಡೋದಿತ್ತಲ್ಲ, ಫಸ್ಟ್ ಅಲ್ಲೇ ಹೋಗಿ ಬರೋಣ ಅಂತೇನೆ ನಾನು. ಅಲ್ಲೇ ಹೋಗಿ ಕೊಟ್ಟು ಮಾತಾಡಿಸಿ ಬರೋಣ ಅಂತ ಒಂದು ಅರ್ಧ. ಮತ್ತೆ ಹೆಣ್ಣಿನ ಮನೆ ಕಡೆನೂ ಕೊಡ್ಬೇಕಲ್ಲ ಲಗ್ನ ಪತ್ರಿಕೆ ನಾವು. ಹಾಂ
ಹಾಂ ಹಾಂ ಆಯ್ತು, ನಾಳೆ ಫಸ್ಟ್ ನಿಮ್ಮ ಅಪ್ಪನ ಮನೆ ಕಡೆನೂ ಹೋಗಿ ಆಮೇಲೆ ಮುಂದೆ ಹೋಗೋಣಂತೆ.
ಹ್ಞೂ ಆಯ್ತು. ಅತ್ತಿಯರ, ನಾ ಜಂಪರ್ ಹೊಲ್ಯಾಕ ಕೊಟ್ಟು ಬರ್ತೀನಿ.
ಅಲ್ವಾ, ನೀ ಯಾಕೆ ಹೋಕಿ? ನಾ ಆ ಕಡೆ ಹೊಂಟೇನಿ, ತೊಂಬ ಕೊಟ್ಟೋಕನಿ.
ಅಲ್ರಿ, ಹೆಣ್ಮಕ್ಳು ಜಂಪರ್ ನೀವೇನು ಹಿಡ್ಕೊಂಡು ಹೋಕ್ಕಿರಿ, ಕೊಡ್ತಾಳೆ ಬಿಡ್ರಿ. ಬ್ಯಾಡ ಬಿಡ್ರಿ ಮಾವರ, ನಾನೇ ಅಡ್ಡಾಡ್ಕೊಂತ ಹೋಗಿ ಕೊಟ್ಟು ಬರ್ತೀನಿ.
ಇಲ್ಲಿ ಎಲ್ಲೈತೆ ಅಂತ ಗೊತ್ತನವ ನಿನಗೆ?
ಇಲ್ರಿ ಮಾವರ, ಎಲ್ಲೈತಂತ ಗೊತ್ತಿಲ್ಲ, ಕೇಳ್ಕೊಂತ ಹೋಗ್ಬೇಕಂತ ಮಾಡೇನಿ.
ಅದಕ್ಕೆ ಹೇಳೋದು ಕೇಳ್ಕೊಂತ ಯಾಕೆ ಹೋಕ್ಕಿ? ಅಲ್ಲಿ ಇಡ ಕಟ್ಟಿ ಕಡೆ, ನಾ ಈಗ ಕೊಟ್ಟು ಬರ್ತೇನೆ.
ಅಲ್ರಿ, ನಿಮ್ಮ ಕೆಲಸ ಬ್ಯಾರೆ ಐತಿ.
ಬ್ಯಾರಿದ್ರು ಸರಿನಾ, ನಾ ಅತ್ತಾಗ ಹೋಕನಿ, ಕೊಡ್ತೇನೆ, ಸುಮ್ಮನಿರ, ನಾ ಕೊಡ್ತೇನೆ ತಗೋ. ಹ್ಞೂ, ನೀ ಇಡವ ಆ ಅಳತಿ ಜಂಪರ್ ಅದನ್ನ ಎರಡು ಕೂಡ ಇಡ, ನಾ ಕೊಟ್ಟು ಬರ್ತೇನೆ.
ಸರಿ ರೀ ಮಾವರ, ಅಷ್ಟು ಹೇಳಿದ್ರು ಒಟ್ಟು ಇರದ್ದ ನಮಗೆ ಈ ಮನ್ಯಾಗೆಲ್ಲ. ಒಟ್ಟು ನನ್ನ ಮಾತಂದ್ರೆ ಯಾರಿಗೂ ಬೆಲೆ ಇಲ್ದಂಗೆ ಆಗ್ಬಿಟ್ಟತಿ.
ಅದು ಹೋಗ್ಲಿ ಬಿಡ. ನಾನು ನಿನಗೊಂದು ಮಾತು ಕೇಳಾತಿದ್ದೆ, ಏನು ನೆನಪಾರ್ಬಿಟ್ಟೆ. ಹೌದು, ನೀನು ಜಂಪರ್ ಕೊಡೋ ಹೊತ್ನ್ಯಾಗ ಕೊಟ್ಬಿಟ್ಟಿದ್ರೆ ಆಗೋಕ್ಕಿತ್ತು. ಈಗ ನಾವು ಅಯ್ಯೋ ಕೆಲಸ ಏನಿತ್ತು, ಹೌದಿಲ್ಲ? ನೀ ಇಂಥವು ಸಗಣಿ ತಿನ್ನೋ ಕೆಲಸ ಮಾಡ್ತಿ ಮತ್ತಿನ್ನೇನು? ಈಗ ಅದು ಬಿಡು ಹೋಗ್ಲಿ. ನಾಳೆ ಲಗ್ನಕ್ಕೆ ಆ ಹುಡುಗೆ ಹಾಕ್ಕೊಳಕ್ಕೆ ಒಂದು ಏನಾರು ಬಂಗಾರ ಬಂಗಾರ ಕೊಡು. ಏನು ಲಗ್ನದಾಗ ಹಿಂದಾಗಡೆ ನೀ ಒಂದು ತೆಕ್ಕಿ ಹೇರ್ಕೊಂಡು ಆ ಹುಡುಗಿ ಏನು ಕೊಡ್ಲಾರ್ದಂಗೆ ಇದ್ಗಿದ್ದಿ, ಕೊಡು ಮತ್ತೆ ಏನ.
ಯಾಕ ನನ್ಗೇನು ಹರ್ಕತ್ ಬಿದ್ದೈತೇನ? ಆ ನನ್ನ ಬಂಗಾರನ ಅಕ್ಕಿಗೆ ಹಾಕೊಳಕಂತೇಳಿ ಅದ್ರಾಗ ಒಂದು ಎರಡು ಕೊಡಾಕ ನನಗ ಇಲ್ಲ ಜಾಸ್ತಿ.
ಯಾಕ ಯಾಕಿಲ್ಲ? ಅವಲಕ್ ಸರ ಬೋರ್ಮಳ ಸರ ಏನೇ ಮಾಡಿಸ್ಕೊಂಡಿಯಲ್ಲ, ಅವ್ನ ಅದಾವಲ್ಲ, ನಿಮ್ಮ ಕೊಟ್ಟಿದ್ವು ನಾ ಮಾಡಿಸಿದ್ವು, ಆ ಕೋಡ ಏನಾಗಲ್ಲ. ಏನೆಲ್ಲ ಹೇರ್ಕೋತಿಯೇನ?
ಹೌದ್ರಿ, ನಾ ಎಲ್ಲ ಹೇರ್ಕೋತೀನಿ.
ಎದಕ್ಲೇ ಇಷ್ಟು ಕೆಟ್ಟ ಬುದ್ಧಿ?
ಹೌದು, ನಂಗೆ ಕೆಟ್ಟ ಬುದ್ಧಿ. ಅವ್ರ ಅಪ್ಪನ ಮನೆಯಿಂದ ತರಬೇಕಿತ್ತು, ನಾ ಯಾಕ್ರಿ ನಮ್ಮ ಅಪ್ಪನ ಮನೆಯಿಂದ ತಂದಿದ್ದಕ್ಕಿ ಕೊಡ್ಲಿ?
ಹ್ಞೂ ಹೋಗ್ಲಿ ಬಿಡು. ಯವ್ವ, ಅವ ನೀ ಹೇಳಿದ್ದೆಲ್ಲ ಕೆಲಸ ಆಗ್ಯಾವ ನೋಡು.
ಅದು ವಾಪ್ಯ ಚಲೋ ಆತ್ ಬಿಡಪ್ಪ, ಆಗ್ಲಿ. ನೋಡು, ನಿನ್ನ ಮದ್ವೆನೂ ಹಿಂಗೆ ಜೋರ್ದಾರ ಅಡ್ಡಾಡಿ ಮಾಡ್ತಿದ್ದೆ, ಎಲ್ಲ ಕೈ ತಪ್ಪಿ ಹೋತು. ಅಲ್ಲ, ನನಗೀಗ ಒಂದು ಉಪಾಯ ಬಂತು. ಹೆಂಗಿದ್ರು ಮದುವೆ ಆಗಿ ಏನೊಂದು ಹದಿನೈದು ದಿನ ಆತಷ್ಟೇ, ಭಾಳ ಏನಾಗಿಲ್ಲ. ಹಿಂಗೆ ಮಾಡ್ಬಿಡೋಣ, ಇದ ಮಂಟಪದಾಗ ಇವರಿಬ್ರಿಗೂ ಚಂದಾಗಿ ತಾಳಿ ಕಟ್ಟಿಸ್ಬಿಟ್ರೆ ನಾಲ್ಕು ಮಂದ್ಯಾಗ, ಹೌದು ಬಿಡು, ಹುಡುಗ ಮದ್ವೆ ನಾಲ್ಕು ಮಂದ್ಯಾಗ ಎಲ್ಲಾರು ಹೌದು ನಂಗೆ ಮಾಡ್ಕೊಂಡ್ರು ಅನ್ನೋದು ಆಕತ್ತಲ್ಲ, ಏನಂತೀರಿ? ಚಂದಾಗಿ ಶಾಸ್ತ್ರೋಕ್ತವಾಗಿ ಮಾಡ್ಬಿಡೋಣ. ಅಲ್ರಿ ಅತ್ತಿಯಾರ, ಮದುವೆ ಆಗಿ ಮತ್ತೆ ಬಾಳೆ ಶುರು ಮಾಡ್ಕೊಂಡಾರ, ಬಾಳೆ ಮಾಡಕತ್ತಾರ, ಈಗ ಅವ್ರನ್ನ ಕರ್ಕೊಂಡೋಗಿ ಮತ್ತೆ ತಾಳಿ ಕಟ್ಟಿಸಿ ಮದ್ವೆ ಮಾಡೋದನ? ಆ ಸುಮ್ಮನೆ ರೀ, ಸರಿ ಆಕೈತನ ಅದೆಲ್ಲಾರ. ಮಂದಿರ ನೋಡಿದಾರೆ ಏನು ಅನ್ನಕ್ಕಿಲ್ಲ. ಅಲ್ಲ, ಈಗ ಈಗ ಮಾಡಕತ್ತಿಯಲ್ಲ ಅಂತಂದ್ರೆ ನನಗೆ ಎಷ್ಟು ಅವಮಾನ ಆಕತಿ. ಬೇಡ ಬೇಡ, ಈಗೇನು ಅವಶ್ಯಕತೆ ಇಲ್ಲ, ಮಾಡೋದಿದ್ರೆ ಅವಾಗ ಮಾಡ್ಬೇಕಿತ್ತು, ಈಗೇನು ಬೇಡ, ಇಡೀ ಊರ್ ಮಂದಿಗೆ ಗೊತ್ತಾಗೈತಿ ಇವರು ಓಡೋಗಿ ಮದುವೆ ಮಾಡ್ಕೊಂಡಾರ ಅಂತೇಳಿ. ಈಗ ಇದಕ್ಕಿದ್ದಂಗೆ ಮದುವೆ ಮಾಡಾಕ ಇದು ಏನದ, ಓಡೋಗಿ ಮದುವೆ ಮಾಡ್ಕೊಂತ ಗೊತ್ತಿದ್ದವ್ರನ್ನ ತಂದು ಮದುವೆ ಮಾಡಕತ್ತೀವಂದ್ರೆ ನಗ್ತಾರಪ್ಪ ಮಂದಿ, ಯಾಕೆ ಬೇಕತ್ತಾಗ, ಸುಮ್ಮನಿರಿ, ಹೋಗ್ಲಿ ಅತ್ತಾಗ.
ಏನಪ್ಪ ಇನ್ನೇ ಮದ್ವೆ ಮಾಡ್ಕೋಬೇಕ ಅಂತೈತೆ?
ಬೇಡವಾ, ಯಾ ಮದ್ವೆ ಬೇಡ ಮುಂಜ್ ಬೇಡ, ಈಗ ಮಾಡ್ಕೊಂಡೇನಿಲ್ಲ ಸಾಕು. ನಮ್ಮ ತಮ್ಮಂದು ಒಂದು ಚಂದಾಗಿ ಮಾಡಾತಿಯಲ್ಲ ಸಾಕು.
ಅಲ್ಲ ನಿಂದು ಮಾಡ್ತಿದ್ನಪ್ಪ, ಏನ್ ಮಾಡ್ಬೇಕು, ನೀನು ಮದ್ವೆ ಮಾಡ್ಕೊಂಬಂದ್ಬಿಟ್ಟಿ.
ಇರ್ಲಿ ಇರ್ಲಿ, ಏನಾಗಲ್ಲ ಬಿಡ ಹೋಲಿ. ಅಂದಂಗವ ಅದು ಆಕಿದು ಕಿವ್ಯಾನು ಮುರ್ದಾವಂತ, ಅವ್ನ ಹಾಕಿ ಒಂದು ಜೋಡಿ ಚಲೋ ಕಿವ್ಯಾನ್ ತಗೋತಾಳಂತ, ಒಂಚೂರು ಕರ್ಕೊಂಡು ಹೋಗ್ಬರ್ತಾನೆ ಪ್ಯಾಟಿಗೆ. ಹಾಂ ಹಾಂ ಕರ್ಕೊಂಡೋಗಿ ಪಾಪ, ಮತ್ತೆ ಲಗ್ನಕ್ಕೆ ಹಾಕೊಳಕ್ ಕಿವ್ಯಾನು ಇಲ್ಲ ಅಂದ್ರೆ ಹೆಂಗೆ ಮದ್ವೆಯಾಗ? ಹಾಂ ಕರ್ಕೊಂಡೋಗಿ ಒಂದು ಜೋಡಿ ಚಲೋ ಕಿವ್ಯಾನ್ ತಗೊಂಬ.
ಮದ್ವಿ ಖರ್ಚು ಏನ್ ಸ್ವಲ್ಪ ಐತೆನಾ? ಹಾ ಈಗ ಅವ್ನ್ ಕಿವ್ಯಾನ್ ತರಾಕ ಅಲ್ಲಪ್ಪ, ಈಗ ಏನ ಅವಸರ ಇತ್ತಪ್ಪ ಹೊಸ ತರಾಕ? ಬೇಡ, ಬೆಸ್ಕಿ ಹಾಕ್ಸು, ಬೆಸ್ಕಿ ಹಾಕಿಸ್ಕೊಂಬ ಹೋಗಿ ಅಷ್ಟಪ್ಪ. ಬೆಸ್ಕಿ ಹಾಕ್ಸಿದೆ ಅಂದ್ರ ಬೇಕಾದಂಗ ಅಕ್ಕವು, ಏನಂತಿ?
ಅಲ್ ಬೇ ಯವ್ವ, ಬೆಸ್ಗೆ ಹಾಕ್ಸೋದಂದ್ರ ಅವು ತೀರಾ ಮುರ್ದಂಗಾಗ್ಯಾವ ಬೇ.
ತೀರ ಯಾಕೆ ಮುರ್ದಂಗ ಅಕ್ಕವಪ್ಪ, ಏನಾಗಲ್ಲ ತಗೋ.
ಸರಿವ,
ಮದ್ವಿ ಖರ್ಚು ಭಾಳ ಐತೆ ಅದಕ್ಕೆ.
ಇರ್ಲಿ ಬಿಡವ, ಏನಾಗಲ್ಲ. ಒಂದು ಜೋಡಿ ಕಿವ್ಯಾನಕ್ಕೆ ಏನಾಕತಿ, ಖರ್ಚಿನ್ಯಾಗ ಖರ್ಚು ಇದೊಂದು ಏನಾಗಲ್ಲ ಪಾಪ, ಹಾಕಿ ಹೊಸ ವೇದ ಕೊಡ್ಸ್ಬಿಡ್ತೇನೆ. ನಂದು ಹೂವ ತಿಂಗಳ ಪಗಾರ ಈ ತಿಂಗಳ ಪಗಾರ ಹಂಗೆ ಇಟ್ಕೊಂಡಿದ್ದೆ ಐತಿ.
ನೋಡಪ್ಪ, ಹೇಳೋದು ಹೇಳ್ತೇವೆ, ಮತ್ತು ನೀವು ನಿಮ್ದ ಮಾಡ್ತೀರಿ ಅಂದ್ರೆ ಏನು ಮಾಡೋಕ್ಕಾಕತಿ? ಅಲ್ಲ ತಮ್ಮನ ಮದ್ವಿ ಒಂದು ರೂಪಾಯಿ ಹೆಚ್ಚು ಕಮ್ಮಿ ಬೇಕಾಕಿರ್ತತಿ, ನೀನು ನೋಡಿದ್ರೆ ಕಿವ್ಯಾನ ಕೊಡ್ಸಕ್ಕೆ ಓಡಾಡಕತ್ತಿಯಪ್ಪ. ಹ್ಞೂ
ಇಲ್ಲ ಅಳವೆ, ಏನಾಗಲ್ಲ, ಸುಮ್ಮನೆ ಯಾಕದ ಇದು ತ್ರಾಸ ಮಾಡ್ಕೋತಿ, ಇರ್ತತ್ತು ರೊಕ್ಕ ಇರ್ತತಿ. ಆ ಇಷ್ಟಕ್ಕೂ ಅತ್ತಿ ಮನೆಯಿಂದ ತಂದಿದ್ ರೊಕ್ಕ ಎರಡು ಲಕ್ಷ ರೂಪಾಯಿ ಇದು ಮಾಡಲಿಲ್ಲಲ್ಲ ನೀನು, ಇಸ್ಕೊಲಿಲ್ಲಲ್ಲ ಅವರು.
ಆತ್ ತಗೋ ಹೋಗು. ಈ ಮನ್ಯಾಗ ಏನು ನಾವು ಹೇಳ್ದಂಗೆ ಕೇಳ್ತೀರಿ? ನಿನ್ನ ಹೆಂಡತಿ ಈ ಮನೆ ಒಂದು ಲೆಕ್ಕಕ್ಕೆ ಹಚ್ಚಿ ಕೈ ಬಿಡ್ತಾಳ.
ಈಗ ಗೊತ್ತಾಗಲ್ಲ ಆಕಿಗೆ, ಗೊತ್ತಾಗ ಟೈಮಿಗೆ ಗೊತ್ತಾಕತಿ. ಯವ್ವಾ ಯವ್ವಾ,
ಏನಾತ್ರಿ?
ಅವ್ವ ಅವೆಲ್ಲೇ
ಅತ್ತಿಯರು ಬಚ್ಚಲ್ದಾಗ ಅದಾರ, ಅರ್ಜೆಂಟ್ ಬೇಕಾಗಿತ್ತನ, ಕರಿಲೇನ್ರಿ?
ಅವನ್ನ ಅವನ್ ಲಗುನ್ ಕರಿ. ಏನು ಘಾತ ಆಗೈತೆ ಘಾತ ಆಗೈತಿ, ಏನು ಮಾಡ್ತಿ ನೋಡು. ಹಿಂಗಾಕತಿ ಅಂತ ಯಾರು ಕನಸು ಮನಸ್ನ್ಯಾಗೂ ಅನ್ಕೊಂಡಿದ್ದಿಲ್ಲ. ಇರಮಠ ಮನುಷ್ಯ ನಾನು ನಂದು ಅಂತೇಳಿ ದ್ವೇಷ ಸಾಧಿಸ್ತಾರ. ಅದು ನಂದು, ಇದು ನಿಂದು, ಇದನ್ನ ಮುಟ್ಬೇಡ, ಅದನ್ನ ಮುಟ್ಬೇಡ, ಅದನ್ನ ಮಾಡಬೇಡ, ಇದನ್ನ ಮಾಡ್ಬೇಡ ಅಂತಾರ. ಏನು ಈಗ ನೋಡು ಎಂತಾದ ಆಗಿ ಹೋತು. ನಾಲ್ಕು ದಿನದ ಸಂತೆ ಅನ್ನೋದು ನಾವು ಮನಸ್ಸು ಮರ್ತ ಬಿಡ್ತೇವಿ.
ಯಾಕ್ರಿ ಏನಾತ?
ಏನಾಗ್ಬೇಕು ಬಿಡ, ಮಾವು ತೀರ್ಕೊಂಡಂತ.
ಹಾ ಏನ?
ಹ್ಞೂ ಮಾವು ತೀರ್ಕೊಂಡಂತ. ಭಾಳ ಕೆಟ್ಟ ಅನ್ನಿಸ್ತು ಸುದ್ದಿ ಕೇಳಿ. ಪಾಪ ಒಳ್ಳೆ ಮನುಷ್ಯ, ಹಿಂಗಾಗಬಾರ್ದಾಗಿತ್ತು.
ಅಯ್ಯೋ ದೇವ್ರೆ, ಥೋ ಪಾಪ, ಏನಾಗಿತ್ತಂತ್ರಿ ಇದಕ್ಕಿದ್ದಂಗ? ಅಪ್ಪ ಏನಾಗೈತ್ಲಾ, ಏನ ಅಂತೀಯಲ್ಲಪ್ಪ? ಸಮೀಪ ಹೋಗಿ ಹೇಳ್ಬೇಕ್ರಿ, ಕಿವಿ ಕೇಳಲ್ಲ ದೂರದಿಂದ ಮಾತಾಡಿದ್ದು.
ಹೇಳಲೇ ಬೇಡ, ಗೊತ್ತಾಗ್ವಲ್ತು.
ತಡ್ರಿ ಅತ್ತಿಯರು ಬರಲಿ, ಕರ್ಕೊಂಬರ್ತೇನೆ ತಡ್ರಿ. ಏನ್ರಿ ಮಾವಾರ್ ಬಂದ್ಮೇಲೆ ಹೇಳ್ರಿ, ಏನ ಹೇಳೋದಿದ್ರು ಕೇಳೋದಿದ್ರು.
ಹಾಂ ವಯಸ್ಸಜ್ಜಿ ಮಾತಾಡ್ಕೊಳ್ಳಲ್ಲ, ಅದು ಕರೆ.
ಅಡ್ಗೆ ಮನೆ ಕಡೆ ಇರೋ ಗ್ವಾಡಿ ಬಿದ್ದು ಎರಡು ದಿನ ಹತ್ರ ಇತ್ತೀರ, ಏನು ಅದನ್ನ ಕಟ್ಸು ಯೋಚನೆ ಏನು ಎತ್ತ ಹೆಂಗ ವಿಚಾರನ ಮಾಡುವಲ್ರಿ ನೀ ಹೆಂಗತ್ತಿ? ಇಲ್ಲವಾ ಕಟ್ಟಿಸ್ಬೇಕು ಅದನ್ನ, ಅಡ್ಗೆ ಮನೆ ಬಾಗ್ಲಾನ ಅಡ್ಗೆ ಮನೆ ಗ್ವಾಡಿನ ಏನು ಮಾಡೋದಂತ ರೀ? ಅಡಿಗೆ ಮನೆ ಗ್ವಾಡಿ ಬಿದ್ದತ್ತಲ್ಲ ಎರಡು ದಿನ ಆತ ನೆರ್ಕಿ ಕಟ್ಟಿರೋದಕ್ಕೆ ತಡ್ಪಲ್ಲ ಹುಳ ಉಪ್ಪಡಿ ಒಳಗೆ ಬರ್ತಾವು. ಆಮೇಲೆ ಅದು ಅಲ್ದ ಗಾಳಿ ಬಿಟ್ರೆ ಒಲಿ ಆರಾಕತ್ತೈತಿ, ಅಡಿಗೆ ಮಾಡಕ್ಕೆ ಆಗವಲ್ತಪ್ಪ ಅಲ್ಲಿ. ಮಣ್ಣು ಅಂದ್ರೆ ಮಣ್ಣು, ಅಡಿಗೆ ಹೆಂಗೆ ಮಾಡೋದು ಏನು ಎತ್ತ ಈಗ ಏನು ಮಾಡ್ಬೇಕಂತ ಮಾಡೀರಿ?
ಅಡ್ಗೆ ಮನೆಗೆ ಗಾಡಿ ಅದನ್ನ ಪಟಕ್ನ ಒಂಚೂರು ಕಟ್ಟಿದ್ರ ತಡಿ.
ನಾ ಅನ್ನೋದಾದ್ರ ಗ್ವಾಡ್ ಬಿದ್ದೈತಿಲ್ ಒಂದು, ನನಗನಸತಿ ಈ ಕಡೆ ಹೂ ಬೀಳ್ತಾವು ಅಂತ ಅನಿಸ್ತೈತಿ. ಮತ್ತು ಅವು ಹಳೆತ್ ಆದ್ ಬಿದ್ದಿಂದ ಅದನ್ನ ಕಟ್ಟಿದಾಗ ಇದನ್ನು ಕಟ್ಟಿದ್ದು, ಆಮ್ಯಾಗಿಂದ ಇದನ್ನು ಸಡ್ಲಾಗಿರ್ತೈತಿ. ನಾ ಅಂತೇನೆ ಅಡುಗೆ ಮನಿನ ಕಿತ್ತು ಬೇರೆ ಕಟ್ಟೋದು ಚಲೋನ ಏನಪ್ಪ? ಅಲ್ಲ, ಅಡುಗೆ ಮನೆ ಅಷ್ಟೇ ಹೆಂಗೆ ಕೇಳ್ತೀರಿ? ಮನಿನೇ ಇದು ಮಾಡ್ಬೇಕಾ ಏನು?
ಏ ನೀನು ಅವ್ನು ಇದು ಈ ಪರಿ ಗಟ್ಟಿ ಐತಿ, ಇದನ್ನ ಕೆ ಇದನ್ನ ಮುಟ್ಟಿದ್ರೆ ಮತ್ತೆ ಮೈ ಮ್ಯಾಗ ಐತಿ, ರೊಕ್ಕರ ಬೇಕಲ್ಲ ಎಲ್ಲ ಕಿತ್ತು ಕಟ್ಟಾಕ. ಸಾಗವಾನಿ ಕಟ್ಟಿಗೆ ಎಂತ ಚಲೋ ಕಂಬದ ಮನಿ, ಇದೇನಾಗೈತಿ, ಇದೇನು ಇದು ಮಾಡೋ ಅವಶ್ಯಕತೆ ಇಲ್ಲ. ಅಡ್ಗೆ ಮನೆ ಅಷ್ಟ ಹೋದಿಲ್ಲ, ಅದನ್ನ ಅಟ್ಟ ಬೇಕಾದ್ರೆ ಒಂಚೂರು ತೆಗೆದು ಇದು ಮಾಡಿ ಬೇರೆ ಕಟ್ಟಿ ಕೊಡ್ತೇನೆ ತಗೋ ನಿಂಗೆ.
ಸರಿ ಆತು, ಅದನ್ನಾರ ಮಾಡಿಸ್ರಿ. ನನಗಲ್ಲಿ ಅಡುಗೆ ಮಾಡೋಕ್ಕಾಗಲ್ತು, ತೀರ ಅಪ್ಪುಟ ಕುಂದ್ರಕ್ಕಾಗಲ್ತು, ನಿಂದ್ರಕ್ಕಾಗಲ್ತು.
ಹ್ಞೂ ಅದ ಕಸ್ತೂರಿಯರು ನಾಳೆ ಆದ್ರೆ ಗಂಡ ಐತಿ ಇಬ್ರು ಬರ್ತಾರಂತ ನೋಡು ಲಗ್ನ ಪತ್ರಿಕೆ ಕೊಡಕ್ಕೆ.
ಹೌದನ? ಚಲೋ ಆತು ರೀ. ಹಂಗೆ ಲಗ್ನ ಪತ್ರಿಕೆ ಕೊಡಕ್ಕೆ ಬರ್ತಾರಲ್ಲ, ಅವ್ರ ಕೈಯಾಗ ಕೊಟ್ಟು ಕಳ್ಸಿಬಿಟ್ರಾತ ಕಿವ್ಯಾನು, ಏನಂತೀರಿ? ಹಾಂ, ಅವ್ರ ಕೈಯಾಗ ಕೊಟ್ಟು ಕಳ್ಸಿದ್ರೆ ಹೋಗಿ ಮನ್ಯಾಗ ನೋಡ್ತಾರ ಮಾಡ್ತಾರ ಚಂದಾಗಿ. ಅದನ್ನು ಈಗ ಕೊಟ್ಬಿಡು ಚಲೋ ಲಗ್ನದಾಗಿನಕಿನ, ಏನಂತೀರಿ?
ಯವ್ವ ಕೊಟ್ಬಿಡು ತೋಬೆ.
ಹ್ಞೂ ಆಯ್ತು, ಮಗಳ ಕೈಯಾಗ ಕೊಟ್ಟು ಕಳ್ಸಿದ್ರಾತ ಕಿವ್ಯಾನು. ಮತ್ತೆ ಅದು ಸಾಧನ ಒಂದು ಸೀರೆ ಅದನ್ನ ಅದನ್ನು ಕೊಟ್ಬಿಡು. ಹ್ಞೂ ಆತು ರೀ.
ಯವ್ವ ಮೊದಲು ಲಗ್ನ ಬೇಡ ಅಂದ್ರೆ ಈಗ ಮತ್ತೆ ಲಗ್ನ ಮಾಡಕತ್ತಾರ ಯಾಕ ಏನಪ್ಪ, ಏನಾಗಿತ್ತು ಏನೋ ಒಂದು ಹೇಳಂಗಿಲ್ಲ ಕೇಳಂಗಿಲ್ಲ.
ಫೋನ್ ಹಚ್ಚಿದ್ಲ ಕಸ್ತೂರಿ, ಅಲ್ಲೇ ಫೋನ್ ಹಚ್ಚಿದಾಗ ಮಾತಾಡಿದಾಗ ಗೊತ್ತಾತು. ಅದೈತಲ್ಲ ಅದು ನಾದ್ನಿ, ಅದು ಮಾಡಿತ್ತಲ್ಲ ಸಗಣಿ ತಿನ್ನೋ ಕೆಲಸ, ಎರಡು ಲಕ್ಷ ರೂಪಾಯಿ ಏನೋ ತೊಗೊಂಡೋಗಿ ಅದೇನೋ ಸ್ವಲ್ಪ ರಾಡ್ ಎದ್ದಿತ್ತಂತ, ಹಂಗಾಗಿ ಮದ್ವೆ ಬೇಡ ಅಂದಿದ್ಲಂತ. ಮತ್ತು ಅವ್ರ ಮಾವ ಹಂಗೆ ಮಾಡ್ಬೇಡವಾ, ಮದ್ವಿಗೆ ಯಾಕೆ ಇದು ಮಾಡ್ಕೋತಿ, ಮದ್ವೆ ಮಾಡೋಣ ಅಂತೇನ ಅಂದ್ರಂತ. ಹಂಗಂದಿದ್ದಕ್ಕೆ ಮತ್ತೆ ಮುಂದುವರದ್ಲಂತ.
ಓ ಹೌದಾ, ಹ್ಞೂ ಸರಿ ಸರಿ ಆತು ತೋಬೆ ಹಂಗಾರೆ. ಹಾಂ ನೀವು ಕೆಲಸ ಮಾಡ್ಕೋರಿ, ನಾನು ಬರ್ತೇನೆ ಸಂಜೆ ಮುಂದೆ.
ಏನ್ರಿ ನಾಳೆ ಗುರುವಾರ ಒಂಚೂರು ಮಠಕ್ಕದು ಹೋಗಿ ಬರ್ಬೇಕು, ಬೇಕು ನನಗೆ ಒಂಚೂರು ಒಂದು ಎರಡು ತೆಂಗಿನಕಾಯಿ ತೊಗೊಂಬರ್ರಿ ಬರೋ ಮುಂದೆ ಸಂಜೆ ಮುಂದೆ.
ಆತು ತೊಗೊಂಬರ್ತೇನೆ.